ಮೌರ್ಯ ಆಸ್ಪತ್ರೆಯ ನಿರ್ದೇಶಕರಾದ ಡಾಕ್ಟರ್ ಎ ವಿ ರಾಹುಲ್ ಆನಂದ್ ರವರು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಪ್ರಯಾಣ ಬೆಳೆಸುತ್ತಿದ್ದಾರೆ. ಮೈಸೂರಿನ ಕುವೆಂಪುನಗರದಲ್ಲಿರುವ ರಾಹುಲ್ ರವರ ಮನೆಗೆ ಆಗಮಿಸಿದ ಕಾಂಗ್ರೆಸ್ ಕಾರ್ಯಕರ್ತರಾದ ತಿರುಮಲೇಶ್ ಹಾಗೂ ಸ್ನೇಹಿತರು ಉನ್ನತ ವಿಧ್ಯಾಭ್ಯಾಸಕ್ಕಾಗಿ ಇಂಗ್ಲೆಂಡ್ನ ಲಂಡನ್ಗೆ ತೆರಳುತ್ತಿರುವ ರಾಹುಲ್ ರವರಿಗೆ ಪ್ರಯಾಣ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಎ ವಿ ರಾಹುಲ್ ರವರು ಮಾತನಾಡಿ, ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಲಂಡನ್ಗೆ ತೆರಳುತ್ತಿದ್ದೇನೆ. ಅಲ್ಲಿನ ವೈದ್ಯಕೀಯ ಚಿಕಿತ್ಸೆ ಬಗ್ಗೆ ಅಧ್ಯಯನ ಮಾಡಿ ನಂತರ ಕರ್ನಾಟಕಕ್ಕೆ ಆಗಮಿಸಿ ಜನರಿಗೆ ಉತ್ತಮ ಸೇವೆ ಸಲ್ಲಿಸುತ್ತೇನೆ ಎಂದು ಭರವಸೆ ನೀಡಿದರು. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿರುವ ಜೆಜೆ ಆನಂದ್ ರವರ ಪುತ್ರ ಡಾಕ್ಟರ್ ಎ ವಿ ರಾಹುಲ್ ರವರು ಆಗಿದ್ದಾರೆ. ಇದೇ ಸಂದರ್ಭದಲ್ಲಿ ಜೆಜೆ ಆನಂದ್, ಎ ವಿ ರೋಹನ್ ಆನಂದ್, ತಿರುಮಲೇಶ್, ಮನೋಹರ್, ಲಕ್ಷ್ಮಿ, ಸುಮಾ ಕೂಡ ಶುಭ ಹಾರೈಸಿದರು.
ಸೊ ನನ್ನ ಹೆಸರು ಡಾಕ್ಟರ್ ರಾಹುಲ್ ಆನಂದ್ ಅಂತ. ಸೊ ನಂದು ಈಗ ಎಮ್ ಬಿ ಬಿ ಎಸ್ ಮುಗಿದು ಒನ್ ಇಯರ್ ಆಯಿತು. ಸೊ ಒನ್ ಇಯರ್ ಈಗ ಆದಮೇಲೆ ನಾನು ಎಮ್ ಡಿ ಇದಕ್ಕೆ ಮಾಸ್ಟರ್ಸ್ಗೆ ಲಂಡನ್ಗೆ ಹೋಗಿ ಯು ಕೆಗೆ ಹೋಗ್ತಾಯಿದ್ದೀನಿ. ಸೊ ಅಲ್ಲಿ ಜನರಲ್ ಮೆಡಿಸಿನ್ ಅಂತ, ಇಂಟರ್ನಲ್ ಮೆಡಿಸಿನ್ ಅಂತಾರೆ. ಸೊ ಇಲ್ಲಿ ಜನರಲ್ ಮೆಡಿಸಿನ್ ಅಂತಾರೆ, ಅಲ್ಲಿ ಇಂಟರ್ನಲ್ ಮೆಡಿಸಿನ್ ಅಂತಾರೆ. ಸೊ ಅದನ್ನು ಪರ್ಸ್ಯೂ ಮಾಡೋಕ್ಕೆ, ಸೊ ಎಮ್ ಡಿ ಮಾಡೋಕ್ಕೆ ನಾನು ಯು ಕೆಗೆ ಹೋಗ್ತಾಯಿದ್ದೀನಿ.
ಅಲ್ಲಿಂದ ಬಂದು ಇಲ್ಲಿ ಜನರಿಗೆ ಏನು ಸೇವೆ?
ಹೌದು, ಸೊ ಆಬ್ವಿಯಸ್ಲಿ ಇಲ್ಲಿ ನಮ್ಮದೇ ಹಾಸ್ಪಿಟ್ಲ್, ಮೌರ್ಯ ಹಾಸ್ಪಿಟ್ಲ್ ಅಂತ ಇದೆ. ಸೊ ಅದಕ್ಕೋಸ್ಕರ ನಾನು ಇಲ್ಲೇ ಬಂದು ಜನಕ್ಕೆ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿ ಓದಿ ನನ್ನ ವಿದ್ಯಾಭ್ಯಾಸ ಇದು ಎಕ್ಸಾಮ್ಸು ಡಿಗ್ರೀಸು ಎಲ್ಲ ಮುಗಿಸ್ಕೊಂಡು ಆಮೇಲೆ ಮತ್ತೆ ಬಂದು ಇಂಡಿಯಾಗೆ ವಾಪಸ್ ಮೈಸೂರಿಗೆ ಬಂದು, ಸೊ ನಮ್ಮ ಜನ, ನಮ್ಮ ನಾಡು, ನಮ್ಮ ಮೈಸೂರಲ್ಲಿ ಏನು ಜನ ಇದ್ದಾರೆ ಅವ್ರಿಗೆ ಸೇವೆ ಮಾಡಿ, ಅವ್ರನ್ನ ಏನೇ ಕಾಯಿಲೆ ಇದ್ದರೂ ಅವ್ರಿಗೆ ವಾಸಿ ಮಾಡಿ, ಸೊ ನಮ್ಮ ಜನಕ್ಕೋಸ್ಕರ, ನಮ್ಮ ಫ್ಯಾಮಿಲಿಗೋಸ್ಕರ ವಾಪಸ್ ಬರ್ತೀನಿ. ಸೊ ಮೇಯ್ನ್ ಉದ್ದೇಶ ಅಲ್ಲಿ ಹೋಗಿ ಅಲ್ಲಿದೊಂದು ಹೊಸ ಪ್ರಪಂಚ, ಒಂದು ಹೊಸ ಎನ್ವಿರಾನ್ಮೆಂಟು, ಒಂದು ಹೊಸ ಎಜುಕೇಷನ್ನ ಮೇಯ್ನಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿ ಅಲ್ಲಿದ್ದು ಏನೇನು, because ಈಗ ಇಂಡಿಯಾಕ್ಕಿಂತ ಫಾರಿನಲ್ಲಿ ಎಲ್ಲ ಟೆಕ್ನಾಲಜಿ ಆಗಲಿ, ಎಜುಕೇಷನ್ ಆಗಲಿ, ವೈದ್ಯಕೀಯ ಸಂಬಂಧಪಟ್ಟಿದ್ದು ತುಂಬ ಚೆನ್ನಾಗಿ ಉತ್ತಮವಾಗಿರುತ್ತೆ. ಸೊ ಅಲ್ಲಿದ್ದನ್ನು ಕಲ್ತ್ಕೊಂಡು ಅಲ್ಲಿಂದ ಬಂದು ಇಲ್ಲಿ ಮೈಸೂರಲ್ಲಿ ನಮ್ಮ ನಾಡಿನಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಿ ಜನಕ್ಕೆ ಒಳ್ಳೆಯದಾಗಲಿ ಅಂತ.
ಪರ್ಟಿಕ್ಯುಲರ್ಗಿ ಇದೇ ಕೋರ್ಸ್ ಅಂತ ಏನಾದ್ರು ಇದೆಯಾ?
ಸೊ ಇದೇ ಕೋರ್ಸು ನಾನು ಹೇಳ್ದಂಗೆ ಅದು ಇಂಟರ್ನಲ್ ಮೆಡಿಸಿನ್ ಅಂತ. So three years two years ಇರುತ್ತೆ. ಸೊ ಅದಾಗಿ ಎಕ್ಸಾಮ್ ಮುಗಿಸ್ಕೊಂಡು ಸೊ ಸೂಪರ್ ಸ್ಪೆಷಾಲಿಟಿ ಇರುತ್ತೆ. ಸೊ ಸೂಪರ್ ಸ್ಪೆಷಾಲಿಟಿ ಅದೊಂದು ಫೋರ್ ಇಯರ್ಸ್ ಇರುತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ಸೊ ವಾಪಸ್ ಇಂಡಿಯಾಗೆ ಬಂದು ಸೊ ನಮ್ಮ ಹಾಸ್ಪಿಟಲಲ್ಲೇ ವರ್ಕ್ ಮಾಡೋದು.
ನಮ್ಮಲ್ಲಿಲ್ವಾ ಸರ್ ಅದು?
ಇಲ್ಲ, ನಮ್ಮಲ್ಲೂ ಇದೆ, ನಮ್ಮಲ್ಲೂ ಇಂಡ್ಯಾದಲ್ಲೂ ಇದೆ, ಕರ್ನಾಟಕದ ಎಲ್ಲ ಕಡೆ ಇದೆ, ಸೇಮ್ ಇದೆ. ಬಟ್ ಅದೇ ನಾನು ಹೇಳ್ದಂಗೆ ಅಲ್ಲಿದು <clears throat> ವೈದ್ಯಕೀಯ ಮೆಡಿಕಲ್ ಫೀಲ್ಡ್ ಆಗಲಿ, ಮೆಡಿಕಲ್ ಕೋರ್ಸಸ್ ಆಗಲಿ ತುಂಬ ಚೆನ್ನಾಗಿದೆ, ತುಂಬ ಉತ್ತಮವಾಗಿದೆ. ಅಲ್ಲಿದು ಎಲ್ಲ ವರ್ಕ್ ವರ್ಕೆಲ್ಲ ಯಾವ ಥರ ಅಂದರೆ ತುಂಬ ಆರಾಮಾಗಿ ವರ್ಕು ಮಾಡಿಕೊಂಡು, ಸೊ ಬೇರೆ ಕೆಲಸನೂ ಮಾಡಿಕೊಂಡು ಆರಾಮಾಗಿರ್ಬೋದು. ಬಟ್ ಇಲ್ಲಿ ಸ್ವಲ್ಪ ಬೇರೆ ಥರ ಇದೆ, ಇಂಡ್ಯಾದಲ್ಲಿ ಬೇರೆ ಥರ ವರ್ಕ್ ಇದೆ. ಸೊ ಏನು ವಿಶೇಷ ಏನು ಅಲ್ಲಿದು ಯು ಕೆದು ವಿಶೇಷತೆ ಏನು ಅಂದರೆ, ಸೊ ಅವ್ರದ್ದು ತುಂಬ ಪ್ರೋಟೋಕಾಲು, ತುಂಬ ರೂಲ್ಸು, ರೆಗ್ಯುಲೇಷನ್ನು ತುಂಬ ನೀಟಾಗಿ ಪೇಷಂಟ್ನ ಟ್ರೀಟ್ ಮಾಡೋದು ಇಲ್ಲಿಕ್ಕಿಂತ ಉತ್ತಮವಾಗಿ ಇರುತ್ತೆ. ಅಲ್ಲಿದು ಎಜುಕೇಷನ್ ಆಗಲಿ, ಪೇಷಂಟ್ನ ಹೇಗೆ ನಾವು ಮಾತಾಡಿಸ್ತೀವಿ, ಹೇಗೆ ಟ್ರೀಟ್ಮೆಂಟ್ ಕೊಡ್ತೀವಿ, ಅದು ಇಂಡ್ಯಾಕ್ಕಿಂತ ತುಂಬ ಬೆಟರಾಗಿರುತ್ತೆ. ಆಮೇಲೆ ಅಲ್ಲಿದು ಯು ಕೆದು ಎಲ್ಲ ಮಾಡಿ ಮುಗಿಸ್ಕೊಂಡು ಬಂದರೆ it will be recognised all over the world. So ಪ್ರಪಂಚದಲ್ಲಿ ಎಲ್ಲ ಕಡೆನೂ will be recognised as a world class doctor ಅಂತ. ಸೊ ಅದಕ್ಕೋಸ್ಕರ ಅಲ್ಲಿ ಮುಗಿಸ್ಕೊಂಡು, ಸೊ ಒಂದು ಏನಂದರೆ ನಾವು ಇಂಡ್ಯಾದಲ್ಲೇ ಇರ್ತೀವಿ. ಸೊ ಇಂಡ್ಯಾದಲ್ಲೇ ಇಪ್ಪತ್ತು ವರ್ಷ, ಎಂಬತ್ತು ವರ್ಷ, ಎಷ್ಟು ವರ್ಷ ಇರ್ತೀವೋ, ಒಂದು ತ್ರೀ ಫೋರ್ ಇಯರ್ಸ್, ಒಂದು five six years or whatever years I am going. So I'll have to I will be experiencing a new life, a new journey. So ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಬೇರೆ ಕಲ್ಚರ್ ನೋಡ್ದಂಗೆ ಆಗುತ್ತೆ, ಬೇರೆ ಜನನ ಮಾತಾಡ್ಸ್ದಂಗೆ ಆಗುತ್ತೆ, ಬೇರೆ ಏನೋ ಕಲ್ತಂಗೆ ಆಗುತ್ತೆ, ಹೊಸಾದು ಕಲ್ತಂಗೆ ಆಗುತ್ತೆ. ಸೊ ಅದನ್ನೆಲ್ಲ ಕಲಿತು ವಾಪಸ್ ನಮ್ಮ ದೇಶಕ್ಕೆ ಬಂದು ಇಂಪ್ಲಿಮೆಂಟ್ ಮಾಡ್ಬೋದು.
ಬಂದ ಮೇಲೆ ಮಾದರಿ ಡಾಕ್ಟ್ರ್ ಆಗೋ ವ್ಯವಸ್ಥೆ ಏನಾದ್ರು
ಹೌದು, ಸೊ ಬಂದಮೇಲೆ ಈಗ ನಾನು ಹೇಳ್ದಂಗೆ ನಮ್ಮದೇ ಆಸ್ಪತ್ರೆ ಇದೆ. ಸೊ ನಮ್ಮದೇ ಆಸ್ಪತ್ರೆ ಇದ್ಮೇಲೆ ಸೊ ನಾನೇ ನಮ್ಮ ಆಸ್ಪತ್ರೆ ನೋಡಿಕೊಂಡು, ಸೊ ಜನಕ್ಕೂ ಸೇವೆ ಮಾಡಿಕೊಂಡು, ಪೇಷಂಟೆಲ್ಲ ನೋಡಿಕೊಂಡು, ಸೊ ಎಷ್ಟಾಗುತ್ತೆ ಅದನ್ನೊಂದು ಒಳ್ಳೆ ಉತ್ತಮ ಸ್ಥಾನಕ್ಕೆ ತೊಗೊಂಡೋಗಿ ಮೈಸೂರಲ್ಲಿ ಒಂದು ಟಾಪ್, ಮೈಸೂರಲ್ಲೋ ಕರ್ನಾಟಕದಲ್ಲೋ ಇಂಡ್ಯಾದಲ್ಲೋ ಒಂದು ಟಾಪ್ ಲೆವೆಲ್ಗೆ ರೀಚ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಇದೆ ಫ್ಯೂಚರಲ್ಲಿ.
ಬಡವರಿಗೆ
ಹೌದು, ಬಡವರಿಗೆ ಆಬ್ವಿಯಸ್ಲಿ ಮಾಡ್ತಾಯಿದ್ದೀವಿ. ಈಗಲೂ ನಮ್ಮ ಆಸ್ಪತ್ರೆಯಲ್ಲಿ ಬಡವ್ರಿಗೆ, ಯಾರೇ ಬಡವ್ರು ಬಂದ್ರೂ ಏನೇ ಇದ್ರೂ ನಾವೇ ಎಲ್ಲ ನೋಡಿಕೊಂಡು, ನಾವೇ ಈಗೇನೋ ಈಗ ಪ್ರೈವೇಟ್ ಹಾಸ್ಪಿಟಲ್ ಆದ್ದರಿಂದ ಸೊ ಸ್ವಲ್ಪ ದುಡ್ಡು ಇದ್ರದ್ದು ಕಷ್ಟ ಇದ್ದೇ ಇರುತ್ತೆ ಎಲ್ಲರಿಗೂ ಜಾಸ್ತಿ ಅಂತ. ಬಟ್ ಆದ್ರೂ ನಾವೇ ಎಲ್ಲ ಡಿಸ್ಕೌಂಟ್ ಥರ ಮಾಡಿ ಎಲ್ಲರಿಗೂ ಜನಕ್ಕೆ ಕಮ್ಮಿ ಮಾಡಿ ಆದಷ್ಟು ಬಡವ್ರ ಜನರಿಗೆ ಎಷ್ಟಾಗುತ್ತೋ ಅಷ್ಟು, ಅವ್ರಿಗೆ ಎಷ್ಟು ಕೊಡೋಕ್ಕಾಗುತ್ತೋ ಆ ಥರ ಮಾಡ್ತಾಯಿದ್ದೀವಿ. ಸೊ ಫ್ಯೂಚರಲ್ಲೂ ಬಂದಮೇಲೂ ಅವ್ರಿಗೆ ಇನ್ಶೂರೆನ್ಸ್ ಆಗಲಿ, ಬೇರೆ ಏನೋ <clears throat> ದುಡ್ಡನ್ನು ಇದಾಗಲಿ, ಅದೆಲ್ಲ ವ್ಯವಸ್ಥೆ ಮಾಡಿಕೊಟ್ಟು, ಸೊ ಅವ್ರಿಗೆ ಎಷ್ಟು ಅನುಕೂಲ ಆಗುತ್ತೆ, ಗೌರ್ಮೆಂಟಲ್ಲಿ ಸಿಗೋ ಫೆಸಿಲಿಟೀಸ್ಗಿಂತ ನಮ್ಮ ಪ್ರೈವೇಟಲ್ಲಿ ಇನ್ನೂ ಚೆನ್ನಾಗಿ ಫೆಸಿಲಿಟೀಸು ಕಮ್ಮಿ ದುಡ್ಡಲ್ಲಿ ಸಿಗಂಗೆ ಮಾಡಿಕೊಡ್ತೀವಿ.
ಓಕೆನಾ? ಹ್ಞೂ, ಹೇಳಿ ಸರ್.
ಬಾರೋ.
ಇಲ್ಲಿ ಬನ್ನಿ ಸರ್ ನೀವು. ನೀವು
ನಮಸ್ಕಾರ, ನಾನು ಜೆ ಜೆ ಆನಂದ್, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಇವತ್ತು ನಮ್ಮ ಹಿರಿ ಮಗ ರಾಹುಲ್ ಏವೆ ಅಂತ ಅವರು ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಸೊ ಯಾವಾಗಲೂ from L K G to so up to M B B S is a rank student, distinction student always from L K G to M B B S is a rank student and he was a kho kho and as well as eight hundred meter running ರೇಸಲ್ಲಿ is a state player, national ಲೆವೆಲ್ಗೆ ಸೆಲೆಕ್ಟ್ ಆಗಬೇಕಿತ್ತು. ಅವರು ಮೊದಲಿಂದನೂ ಕೂಡ ತುಂಬ ಸ್ಮೂತ್ ಸ್ವಭಾವ ಆ್ಯಂಡ್ ಜನಗಳಿಗೆ ಹೆಲ್ಪ್ ಮಾಡಬೇಕು, ಮೆಡಿಕಲಿ ನಾನು ಜನಗಳು ಟ್ರೀಟ್ ಮಾಡಬೇಕು. ನಮ್ಮ ತಂದೆಯವರು ಎಲ್ಲ ರೀತಿ ಬಿಸ್ನೆಸ್ ಮಾಡಿದ್ದಾರೆ, ಎಕನಾಮಿಕಲಿ ಚೆನ್ನಾಗಿದ್ದಾರೆ, ಸೊ ಪೊಲಿಟಿಕಲಿ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಇದ್ದಾರೆ, ಸಿದ್ದರಾಮಯ್ಯನ ಜೊತೆ. ಬಟ್ ನಾನೇನಾದ್ರು ಬೇರೆ ಅಚೀವ್ ಮಾಡಬೇಕು ಅಂತ ಅಂದರೆ ನಾನು ಜನಗಳಿಗೆ ಆರೋಗ್ಯ ವಿಷಯದಲ್ಲಿ ನಾನು ಜನಗಳಿಂದ ಪ್ರಶಂಸೆ ಪಡುವ ಅಂದರೆ ಒಳ್ಳೆಯದನ್ನು ನನಗೆ ಆಶೀರ್ವಾದ ಮಾಡೋ ಕಾನ್ಸೆಪ್ಟ್ ಇರಬೇಕು ಅನ್ನೋ ಇದರಿಂದ ಅವರು ಮೊದಲಿಂದನೂ ಕೂಡ ನಾನು ಏನೋ ಬೇರೆ I A S K A S ಈಗ ಹೋಗು ಅಂತ ಅಂದರೆ ನಾನೇನಾದರೂ ಹೋಗಲ್ಲ ಅನ್ನೋ ಕಾನ್ಸೆಪ್ಟಲ್ಲಿ ಅವರು ಎಮ್ ಬಿ ಬಿ ಎಸ್ನ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಡಿಸ್ಟಿಂಕ್ಷನಲ್ಲಿ ಪಾಸ್ ಮಾಡಿ, ತದನಂತರ ಸೆಕೆಂಡ್ ಕೋವಿಡಲ್ಲಿ ಸುಮಾರು ಐನೂರು ಜನ ಟ್ರೀಟ್ ಮಾಡಿ ನಮ್ಮ ಮೌರ್ಯ ಹಾಸ್ಪಿಟ್ಲಲ್ಲಿ ಇಡೀ ಮೈಸೂರಲ್ಲಿ ಒಬ್ಬರೂ ಸಾಯ್ದಂಗೆ ನೋಡ್ಕೊಂಡವರು ಇವರು. ಮತ್ತು ನೂರು ಜನ ಟ್ರೀಟ್ ಮಾಡಿ ನಮ್ಮ ಮೌರ್ಯ ಹಾಸ್ಪಿಟ್ಲಲ್ಲಿ ಇಡೀ ಮೈಸೂರಲ್ಲಿ ಒಬ್ಬರೂ ಸಾಯ್ದಂಗೆ ನೋಡ್ಕೊಂಡವರು ಇವರು. ಮತ್ತು ಡಾಕ್ಟರ್ ರಾಹುಲ್ ಅವರು, ಡಾಕ್ಟರ್ ರಾಕೇಶ್ ರಾಜ್ ಅರಸು, ಡಾಕ್ಟರ್ ಮೊನೀಶ್ ಅಂತ ಒಂದು ಐದಾರು ಜನ ಇಡೀ ಮೈಸೂರಲ್ಲಿ ಸೆಕೆಂಡ್ ವೇವ್ ಕರೋನಾದಲ್ಲಿ ಒಬ್ಬರು ಸಾಯ್ದಂಗೆ ನಮ್ಮ ಸೆಕೆಂಡ್ ವೇವ್ನ ಹ್ಯಾಂಡ್ಲ್ ಮಾಡಿದ್ರು. ಸೊ ನಮ್ಗೆ ಯಾವುದೇ ಟೆನ್ಷನ್ ಆಗಲಿಲ್ಲ ನಮ್ಮ ಹಾಸ್ಪಿಟ್ಲಲ್ಲಿ. ತದನಂತರ ಅವ್ರು ಮೊದಲಿಂದನೂ ಕೂಡ ಮುಂದೆ ಅಂದರೆ ಉನ್ನತ ವ್ಯಾಸಂಗನ ಅಂತಂದರೆ M S R F R C ಎಸ್ನ ನಾನು ಫಾರಿನಲ್ಲೇ ಓದಬೇಕು ಅಂತ, ಸೊ you ಕೆಲಿ, ಅದರಲ್ಲೂ ಯು ಕೆಲಿ. ಸೊ ಈಗ ಲಂಡನ್ಗೆ ಹೋಗ್ತಿದ್ದಾರೆ. ಸೊ ಅವರು ಮೆಡಿಷನ್ ಅಂತಂದರೆ ಎಮ್ ಬಿ ಬಿ ಎಸ್ ಆದಮೇಲೆ ಎಮ್ ಡಿ ಮಾಡಲಿಕ್ಕೆ, ಎಫ್ ಆರ್ ಸಿ ಎಸ್ ಮಾಡಲಿಕ್ಕೆ ಸೊ ಆಲ್ಮೋಸ್ಟ್ ಮೂರು ನಾಲ್ಕು ಎಕ್ಸಾಮ್ ಫಿನಿಷ್ ಮಾಡಿದ್ದಾರೆ. ಸೊ ಈಗ ಇನ್ನೊಂದು ಜಸ್ಟ್ ಫೈನಲ್ ಅದು ಅಲ್ಲಿ ಜಾಯ್ನ್ ಆಗ್ಲಿಕ್ಕೆ ಹೋಗ್ತಿದ್ದಾರೆ, ಅದಕ್ಕೆ ಅಪ್ರೆಂಟಿಸು ಓದ್ ವಿದ್ಯಾಭ್ಯಾಸ ಮಾಡಲಿಕ್ಕೆ. ಸೊ ಅವರ ಪ್ರಯಾಣ ಸುಖಕರವಾಗಿರಲಿ, ಅವರ ಆಸೆ ಈಡೇರಲಿ, ಮತ್ತು ಜನಗಳ ಜೊತೆ ಇರಲಿ. ಫಾರಿನಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಪಡ್ಕೊಂಡು ಅಲ್ಲಿ ಒಳ್ಳೆ ಏನು ಎಕ್ವಿಪ್ಮೆಂಟು ಅಥವಾ ಜನಗಳಿಗೆ ಯಾವ ರೀತಿ ಟ್ರೀಟ್ ಮಾಡಬೇಕು ಅದೆಲ್ಲ ತಿಳ್ಕೊಂಡು ಬಂದು ನಮ್ಮ ಇಂಡಿಯಾದಲ್ಲಿ ಜನಕ್ಕೆ ಸರ್ವಿಸ್ ಮಾಡಲಿ ಅಂತ ನಮ್ಮ ಆಸೆ. ನಾವು ದುಡ್ಡು ಮಾಡಲಿ ಅಂತ ಆಸೆ ಇಲ್ಲ. ಅಲ್ಲಿ ಫಾರಿನಲ್ಲಿ ಚೆನ್ನಾಗಿ ಎಲ್ಲ ರೀತಿ ತಿಳ್ಕೊಂಡು ಸೊ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿ ಫೇಮಸ್ ಆಗಿ ಇಲ್ಲಿ ಅದನ್ನೆಲ್ಲ ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿ ಜನಕ್ಕೆ. ಸೊ ಈಗಲೂ ಆಲ್ರೆಡಿ ಅವರು ಮೆಡಿಕಲಿ ತುಂಬ ಚೆನ್ನಾಗಿ ಮಾಡ್ತಿದ್ದರು. ಕೆ ಆರ್ ಎಸ್ ಅಲ್ಲೂ ಕೂಡ ಒಳ್ಳೆ ಸರ್ವಿಸ್ ಮಾಡಿದರು. ಕೆ ಆರ್ ಎಸ್ ಅಲ್ಲಿ ಗೌರ್ಮೆಂಟ್ ಆಫೀಸರ್ ಆಗಿದ್ದರು one year. So government seat ಸಿಕ್ಕಿದಾಗ ಇಮಿಡಿಯೇಟ್ ಒನ್ ಇಯರ್ ಇದು ಕೊಡ್ತಾರೆ. ಅಲ್ಲೂ ಕೂಡ ಅವರೆಲ್ಲ ಪ್ರಶಂಸೆ ಪಡ್ತಾರೆ, ಒಳ್ಳೆ ಡಾಕ್ಟ್ರ್ ಅಂತ. ಸೊ ಅದಕ್ಕೋಸ್ಕರ ನಮಗೂ ಆಸೆ ಇತ್ತು, ಅವರು ಅಲ್ಲಿ ಒಂದು ಎರಡು ಮೂರು ವರ್ಷ ವಿದ್ಯಾಭ್ಯಾಸ ಆಗುತ್ತೆ, ಅದು ಮುಗಿಸ್ಕೊಂಡು ಬಂದು ನಮ್ಮ ಇಂಡಿಯಾ ಜನ ಸರ್ವಿಸ್ ಮಾಡಲಿ, ಅದರಲ್ಲಿ ನಮ್ಮ ಮೈಸೂರು ಜನಕ್ಕೆ ಸರ್ವಿಸ್ ಮಾಡಲಿ ಅಂತ. ಆಲ್ರೆಡಿ ನಮ್ಮ ದೊಡ್ಡ ಹಾಸ್ಪಿಟ್ಲ್ ಇದೆ, ಸರ್ವಿಸ್ ಮಾಡಲಿ ಅಂತ ನಮ್ಮ ಆಸೆ. ಸೊ ತಾಯಿ ಚಾಮುಂಡೇಶ್ವರಿ, ಸೊ ಅವರು ಒಬ್ಬರು ಡಾಕ್ಟ್ರಾಗಿ, ನಮ್ಮ ಮಗ ಅನ್ನೋದಕ್ಕಿಂತ ಅವರೊಬ್ಬರು ನಮ್ಮ ಮೈಸೂರು ಒಳ್ಳೆ ಡಾಕ್ಟ್ರಾಗಿ, ಸೊ ಇಂಗ್ಲೆಂಡಲ್ಲಿ ಲಂಡನ್ನಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಮುಗಿಸ್ಕೊಂಡು ನಮ್ಮ ಜನಕ್ಕೆ ಸರ್ವಿಸ್ ಮಾಡಲಿ ಅಂತ ಚಾಮುಂಡೇಶ್ವರಿ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ತೀನಿ. Thank you very much.
So doctor Rahul Anand sir ಅವರು ವಿದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗ್ತಾ ಇದ್ದಾರೆ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀವಿ.
ಡ್ರೈವರಾಗಿದ್ದೀನಿ. ತುಂಬ ಒಳ್ಳೆಯ ವ್ಯಕ್ತಿ. ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ.
Nandini, Bharat News T V, Mysore.